ನಮ್ಮ ಗೃಹ ಸಚಿವರು ಹೇಳಿದ್ದಾರೆ, ಒಂದು ಆಪಾದನೆ ಇತ್ತು, ಈ ತರ ಅವ್ರು ಯಾರೋ ಹೋಗ್ಬಿಟ್ಟು ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟು ಮಾಡಿಲ್ಲ ಅಂದಿದ್ರೆ ಇದೇ ಬಿಜೆಪಿ ಅವ್ರು ಹೇಳಿರೋರು, ತನಿಖೆ ಮಾಡಿಲ್ಲ ಹಂಗೆ ಮುಚ್ಚಾಕ್ಬಿಟ್ರು ಕೇಸು ಅಂತ. ನೀತಿ ನಿಜಾಯಿತಿ ರಾಜ್ಯಕ್ಕೆ ಗೊತ್ತಾಗಬೇಕಲ್ಲ. ರಾಜಕಾರಣ ಮಾಡೋರು ಬಿಜೆಪಿಯವರು, ಅಲ್ಲಿ ಏನೂ ಇಲ್ಲ ಅಂತ ಪ್ರೂವ್ ಆಗಿದೆ. ಮತ್ತೆ ಯಾರೋ ಒಬ್ಬರು ಕಂಪ್ಲೇಂಟ್ ಮಾಡಿದ್ಮೇಲೆ ಅದಕ್ಕೆ ಅಂತ್ಯ ಆಡೋದ್ ಬೇಡವಾ?
ಸ್ವತಃ ಡಿ ಕೆ
ಅಂತ್ಯ ಮಾಡೋದ್ ಬೇಡವಾ? ಅಂತ್ಯ ಮಾಡ್ಲಿಕ್ಕೆ ನಾವು ಹೊರಟಿರೋದು. ನೋಡ್ರಿ, ನಾನು ಮಂಜುನಾಥ ಸ್ವಾಮಿ ಭಕ್ತ, ನಿಮ್ ಪಕ್ಕದಲ್ಲಿರೋರ್ ಹೆಸರಲ್ಲೇ ಮಂಜುನಾಥ ಸ್ವಾಮಿ ಇದೆ. ಇಲ್ಲೆಲ್ಲರೂ ನಾವೆಲ್ಲ ಕುತ್ಕೊಂಡಿರೋ ಧರ್ಮಸ್ಥಳದ ಆದ ಆರಾಧಕರು. ನಾನು ವರ್ಷಕ್ಕೆ ಎರಡು ಸರಿ ಎರಡು ದೇವಸ್ಥಾನಕ್ಕೆ ಹೋಗ್ತೀನಿ. ನಾನು ಇರೋದು ಹೇಳ್ತೀನಿ, ಒಂದು ತಿರುಪತಿ, ಇನ್ನೊಂದು ಧರ್ಮಸ್ಥಳ. ನಮ್ಗೆಲ್ರಿಗೂ ಬಿ ಜೆ ಪಿಯವರಿಗಿಂತ ಹತ್ತು ಪಟ್ಟು ಹೆಚ್ಚಿಗೆ ದೇವ್ರ ಮೇಲೆ ಭಕ್ತಿ ಇರೋದು, ದೇವರನ್ನು ಆರಾಧಿಸೋದು. ಅದರಿಂದ ಧರ್ಮಸ್ಥಳದ ಬಗ್ಗೆ ನಮಗೂ ಭಕ್ತಿ ಇದೆ, ಪ್ರೀತಿ ಇದೆ, ಆಸಕ್ತಿ ಇದೆ. ಈ ಕೇಸ್ ಕ್ಲಿಯರ್ ಆಗಬೇಕು ಅಂತಾನೆ ಇದನ್ನ ಎಸ್ ಐ ಟಿ ಮಾಡಿ ಈಗ ನೀತಿ ನಿಜಾಯಿತಿ ಬರ್ತದಲ್ಲ, ಯಾವ್ದು ಸುಳ್ಳು ಯಾವ್ದು ತಪ್ಪು ಅಂತೇಳಿ ಆಗ್ತದೆ. ಅದನ್ನ ರಾಜಕೀಯ ಮಾಡಕ್ ಕೊಟ್ಟಿರೋರು ನೋಡ್ರಿ, ಬಿಜೆಪಿ ಅವ್ರದ್ದು ಇದೇ ಕತೆ ಆಯ್ತು. ಜಾತಿ ಜನಾಂಗಗಳ ಮಧ್ಯದಲ್ಲಿ ತಂದಿಡೋದು, ದೇವಸ್ಥಾನ ಮಸೀದಿ ಚರ್ಚು ಅಂತ ತಂದಿಡೋದು, ಇವನ್ನೆಲ್ಲ ಮೀರಿ ನಾವೆಲ್ಲರೂ ಭಾರತೀಯರು ಅಂತ ಯಾವತ್ತು ಅವ್ರ ಬಾಯಲ್ಲಿ ಬರ್ತದೋ ಆವತ್ತು ಬಿಜೆಪಿ ಪಕ್ಷ ಉದ್ಧಾರ ಆಗ್ತದೆ ಅನ್ನೋದು ನನ್ನ ಭಾವನೆ.
ಸರ್ ಸ್ವತಃ ಡಿ ಕೆ she ಅವರೇ.
ಈ ಇನ್ವೆಸ್ಟಿಗೇಷನ್ ಅಲ್ಲಿ ಈಚೆ ಬರ್ತದಲ್ಲ, ಯಾರು ಹೌದ್ರಿ, ಈಗ ಅವ್ರು ಯಾರೋ ವ್ಯಕ್ತಿ ಇದಾರಲ್ಲ, ಅವ್ರು ಯಾರು ಅಂತ ಕಂಡುಹಿಡಿತೀವಿ ಈಗ.
ಯಾರೆಲ್ಲ
ಇದ್ರ ಹಿಂದೆ ಷಡ್ಯಂತ್ರ ಏನಿದೆ ಅಂತ ಕಂಡುಹಿಡಿತೀವಿ ಈಗ. ಅದನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತು, ಇನ್ನೊಂದು ಸರ್ಕಾರ ಮಾಡ್ತು ಅನ್ನೋದಲ್ಲ, ನಾವೆಲ್ಲ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿರೋದು. ಯಾರೋ ಒಬ್ಬ ಅನಾಮಿಕ ಬಂದು ಕಂಪ್ಲೇಂಟ್ ಕೊಡ್ತಾನೆ, ಈ ತರ ಎಲ್ಲ ಹೇಳಿದಾನೆ, ಅವನ ಬಗ್ಗೆ ನಾವು ತನಿಖೆ ಮಾಡ್ತೀವಿ, ತಗತೀವಿ, ಮಧ್ಯಂತರ ವರದಿ ತಗತೀವೋ ಅಂತಿಮ ವರದಿ ತಗತೀವೋ, ಎಸ್ ಐ ಟಿ ಕೇಳ್ತೀವಿ, ಯಾವುದು ಸಮಂಜಸವಾದ ನಿರ್ಧಾರ ಅದನ್ನ ಸರ್ಕಾರ ತಗತ್ತದೆ.
ಮಧ್ಯಂತರ ವರದಿ ಕೊಡಿ, ಸಬ್ಮಿಟ್ ಮಾಡಿ.
ಆದ್ರೆ ನಾವೆಲ್ಲರೂ ನಾವು ಭಕ್ತಿ ಇರೋರು, ದೇಶಭಕ್ತಿ ಇರೋರು. ಅದಕ್ಕಿಂತ ಮುಂಚೆ ಸುಮ್ಮನೆ ಒಂದು ಪಕ್ಷಕ್ಕೆ ಒಂದು ಜನಾಂಗಕ್ಕೆ ಸೀಮಿತವಾಗಿ ರಾಜಕಾರಣ ಮಾಡೋದನ್ನ ಬಿಡಬೇಕು. ಈ ಬಿಜೆಪಿ ಅವರು ಮಾತಕ್ಕೆ ಮುಂಚೆ ಏನೇನೋ ಕತೆ ಹೇಳ್ತಾರೆ. We are all Indians first. ಈ ಭಾರತೀಯರು ನಾವು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ನಾವೆಲ್ಲ ಒಂದೇ ಅನ್ನೋದು ಭಾರತೀಯತೆ. ಡಾಕ್ಟರ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಂತೆ ನಡೆಯುವಂತ ಪಕ್ಷ ಈ ದೇಶದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ನಾವು ಯಾವುದೇ ಒಂದು ಜಾತಿನ, ಒಂದು ಕುಲವನ್ನ, ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡುವಂಥದ್ದು ನಮ್ಮ ಪಕ್ಷದಲ್ಲಿಲ್ಲ, ನಮ್ಮ ಸರ್ಕಾರದಲ್ಲಿಲ್ಲ. For all Indians first.
K Rajanna ಅವರು.